ಈಗ ಈಗ ಬನ್ನಿ ಸಚಿವರೇ, ನೀವು ಬರೋದೇ ಲೇಟ್, ಬಂದ ಅಲ್ಲಿ ಅಲ್ಲಿ ನಿಂತ್ರ ಆಗ್ತದ? ಬಂಗಾರಪ್ಪ ಕೂತ್ಕೊಳ್ಳಿ ಇವ್ರೆ.
ಅಧ್ಯಕ್ಷರೇ,
ಜೀರೋ.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್
ಏ ಸಚಿವರು ಅದಾರೆ.
ಅಧ್ಯಕ್ಷರೇ, ಆಡಳಿತ ಸರ್ಕಾರ ನೋಡ್ರಿ, ಒಂದು ಮಂತ್ರಿ ಇಲ್ಲ ಸನ್ಮಾನ
ಅಧ್ಯಕ್ಷರೇ,
ಮಂತ್ರಿ ಖಾಲಿ,
ಸಭಾಧ್ಯಕ್ಷರೇ, ಮಂತ್ರಿ ಖಾಲಿ.
ಜೀರೋ.
ಅಧ್ಯಕ್ಷರೇ, ಅಧ್ಯಕ್ಷರೇ,
Zero sir, zero zero zero.
ಮಾತಾಡ್ತೀನಿ ತಾಳು. ಸನ್ಮಾನ್ಯ ಅಧ್ಯಕ್ಷರೇ,
Second line zero
C M ಕುರ್ಚಿ ಖಾಲಿ.
ನೀವು ಕಳಕಳಿಯಿಂದ ನೀವು ಕಳಕಳಿಯಿಂದ ಅಧಿವೇಶನ ನಡಿಬೇಕು ಒಳ್ಳೆ ಉದ್ದೇಶದಿಂದ ತಾವು ಮಾಡ್ತಾ ಇದ್ದೀರ, ಹೊಸ ಹೊಸ ರೂಲ್ಸ್ ಎಲ್ಲ ಮಾಡ್ತಾ ಇದ್ದೀರ.
zero.
ಆದ್ರೆ ನಿಮ್ಗೆ ಸ್ಪಂದನೆ ಮಾಡುವಂತ ಜನ ಯಾರು? ರೂಲಿಂಗ್ ಪಾರ್ಟಿ ಅವರು ಅಧಿವೇಶನ ನಡೆಸಬೇಕಾದ್ರೆ ಫಸ್ಟ್ ಅವರು ಸರಿಯಾಗಿ ನಡ್ಕೊಬೇಕು, ಮಾಡಲ್ಲಾಗ್ಬೇಕು, ಆಡಳಿತ ಪಕ್ಷ ಮಾಡಲ್ಲಾಗ್ಬೇಕು. ಇವತ್ತು ಯಾವ ಮಾಡಲ್ಲಾಗಿದ್ದಾರೆ ನೋಡಿ, ಒಬ್ಬ ಮಂತ್ರಿಗಳು ಮಂತ್ರಿಗಳು ಇಲ್ಲೇ ಇಲ್ಲ, ಒಂದ್ ಫ್ರಂಟ್ ಬೆಂಚ್ ಪೂರ್ತಿ ಖಾಲಿ ಇದೆ.
ಇದಾರೆ, ಐದ್ ಜನ ಇದಾರೆ.
ಯಾರು ಈಗ ಮುಖ್ಯಮಂತ್ರಿಗಳು ರಿಪ್ಲೈ ಮಾಡ್ತೀನಿ ಅಂತಾರೆ, ಏನ್ ಅರ್ಥ ಹಿಂಗ್ ನಡ್ಕೊಂಡು ಹೋದ್ರೆ?
ಅಲ್ಲ, ಐದ್ ಜನ ಅದಾರಲ್ಲ ಸ್ವಾಮಿ. ಈಗ ಮಾದೇವಪ್ಪ ಅವರು ಸೀನಿಯರ್
ದಯವಿಟ್ಟು ಒಂದ್ ಹತ್ತು ನಿಮಿಷ ಮುಂಚೆ ಹಾಕಿ.
ಕೋನ್ ರೆಡ್ಡಿ ಅವರ ನೀವರ ಬರೀ ಒಂದಿಟ್ ಮುಂದೆ.
ತಾವು ಹತ್ತು ಗಂಟೆಗೆ ಹೇಳಿದ್ರಿ, ನಾವು ಒಂಬತ್ತು
ಕೋನ್ ರೆಡ್ಡಿ ನೀ ಬಂದ್ಬಿಡು
ಸ್ವಾಮಿ,
ಮುಕ್ಕಾಲ್ಗೆ ಬಂದಿದ್ದೆ,
ಅಪ್ಪ.
ಇಲ್ಲಿ
ಒಂಬತ್ತು ಮುಕ್ಕಾಲ್ಗೆ ಬಂದು ಕೂತಿದ್ದೀರಿ ನಾವೆಲ್ಲ. ದಯವಿಟ್ಟು ಬುದ್ಧಿ ಕಲೀಲಿ ಅವ್ರಿಗೆ, ಒಂದ್ಸರಿ ಬುದ್ಧಿ ಕಲ್ಸಿ ನೋಡಿ. ಬೇರೆ ಮಾತಲ್ಲಿ ಅವ್ರು ಬುದ್ಧಿ ಕಲಿಯಲ್ಲ.
ಅಲ್ಲ, ನಿಮ್ ಸರ್ಕಾರದಾಗ ಒಬ್ರು ಇರ್ತಿದ್ದಿಲ್ಲ, ಈಗ ಐದ್ ಮಂದಿ ಅದಾರ ಅಂತ
ನೀವು ಒಂದ್ ಹತ್ತು ನಿಮಿಷ ಮುಂದೆ ಹಾಕಿ, ಬುದ್ಧಿ ಕಲೀಲಿಲ್ಲ ಅಂದ್ರೆ ಕೇಳಿ ನನ್ಗೆ.
ಅಲ್ಲ, ನೀ ನೀವರ ಬಂದ್ ಕೂತ್ಬಿಟ್ರಿ ಅನ್ಕತ್ತ.
ಅಲ್ಲಲ್ಲ, ನಿಮ್
ಅಲ್ಲ, ನೀ ನೀ
ದಯವಿಟ್ಟು ಹತ್ತು ನಿಮಿಷ ಮುಂದೆ ಹಾಕಿ,
ಸರ್ಕಾರದಾಗ ಒಬ್ರು
ಬಾರ ಅಣ್ಣ,
ಪರವಾಗಿಲ್ಲ, ನಮ್ಗೇನು
ಇರ್ತಿದ್ದಲ್ಲ, ನಾವು ಐದ್ ಹತ್ತು ಮಂದಿ ಇದ್ದೇವೆ.
ನೀ ಒಬ್ಬ ಬಂದ್ರೆ ಅಟ್ಲೀಸ್ಟ್ ಮಾತಾಡಕರ ಆಕೈತೆ ಅನುಕೂಲ.
ಬೇಜಾರಿಲ್ಲ, ಹತ್ತು ನಿಮಿಷ ಮುಂದೆ ಹಾಕಿ ದಯವಿಟ್ಟು.
ಈಗ ಕಾಂಟ್ರಾಕ್ಟರ್ ಕೂತ್ಕೊಳ್ಳಿ.
ಅಧ್ಯಕ್ಷ ಅಧ್ಯಕ್ಷ ಹೋಮ್ ಮಿನಿಸ್ಟರ್ ಆಮೇಲೆ ಲಾ ಮಿನಿಸ್ಟರ್ ಇಬ್ರು ಕೌನ್ಸಿಲ್ ಕ್ವಶನ್ ಎರಡು ಕ್ವಶನ್ ಮುಗಿಸ್ಕೊಂಡ್ ಬರ್ತಾರೆ. ಎಲ್ಲರೂ ಮಾದೇವಪ್ಪ ಸೀನಿಯರ್ ಮಿನಿಸ್ಟರ್ ಬಂದಿದ್ದಾರೆ, ಸ್ಟಾರ್ಟ್ ಮಾಡಿ.
ನೋಡಿ, ಕತೆ ಎಲ್ಲ ಹೇಳ್ಬೇಡಿ ವಿಪ್ ಅವ್ರೆ,
ಮೂರ್ ಜನ ಮಿನಿಸ್ಟರ್ ಇದ್ದಾರೆ ನಮ್ಮವ್ರು ಇಲ್ಲಿ.
ಪಾಪರೇ ಪಾಪ ಪಾಪ.
ವಿಪ್ ವಿಪ್ ಅವ್ರೆ,
ಅಧ್ಯಕ್ಷರೇ ಓದಿ, ಯಾರ್ಯಾರು ಇರ್ಬೇಕು ಓದಿ, ಹೆಸರು ಓದಿ ದಯವಿಟ್ಟು, ಹೆಸರು ಓದಿ ಯಾರ್ಯಾರು ಇರ್ಬೇಕು ದಯವಿಟ್ಟು.
ವಿಪ್ ಅವ್ರೆ.
ಈ ಸದನದಲ್ಲಿ ಯಾರ್ಯಾರು ಇರ್ಬೇಕು ಹೆಸರು ಐತೆ ನಿಮ್ಮ ಹತ್ರ, ದಯವಿಟ್ಟು ಓದಿ ಪ್ಲೀಸ್, ದಯವಿಟ್ಟು ಓದಿ.
ಸಹಕಾರದೊಂದಿಗೆ ನೀವು ಘೋಷಣೆ ಮಾಡಿದ್ದೀರಾ,
ನೋಡ್ರಿ ಸಭಾಧ್ಯಕ್ಷರೇ.
ಯಾರು ಓದಿ?
ನೀವು ನಿಶ್ಚಯ ಮಾಡಿದ್ದೀರಾ.
ವಿಧಾನ ಪರಿಷತ್ ಬಿಟ್ಬಿಡಿ.
ಈಗ ವಿಪ್ ಅವ್ರೆ, ಇಲ್ಲಿ ಬಂದು ಕತೆ ಹೇಳಿದ್ರೆ ಆಗುದಿಲ್ಲ. ಅಲ್ಲಿ ಇಲ್ಲಿ ಬರುವವರು ಬರ್ಬೇಕು ಇದರಲ್ಲಿ. ಈಗ ಒಂಬತ್ತು ಗಂಟೆ ನಾವು ಹತ್ತು ಗಂಟೆ ಯಾಕೆ ಇಡೋದು ಅಂತದ್ದು?
ಸರ್, ನಾನು ನಿಮ್ ಡೈರೆಕ್ಷನ್, ನಮ್ಮ ಸಭಾನಾಯಕರ ಡೈರೆಕ್ಷನ್ ವಿಪ್ ಇಶ್ಯೂ ಮಾಡಿದೀನಿ. ಅಂದ್ವೇ
ಅಧ್ಯಕ್ಷರೇ,
ಶಾಸಕರೆಲ್ಲ ಬಂದಿದ್ದಾರೆ, ಶಾಸಕರು ಬಹುತೇಕ ಬಂದಿದ್ದಾರೆ.
ಬರ್ತಾ ಇದೀವಿ ಬರ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ನಾನು ಒನ್ ಅವರ್ ಇಂದ ಫೋನ್ ಮಾಡ್ತಾನೆ ಇದ್ದೀನಿ. ಹೋಮ್ ಮಿನಿಸ್ಟರ್ ಇಬ್ರು ಪಾಪ
ಅಧ್ಯಕ್ಷರೇ,
ಛೇ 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 ಛೇ,
ಮಾದೇವಪ್ಪ ಅವ್ರು ಕೂಡ ಕೌನ್ಸಿಲ್ನಾಗೆ ಇದೆ. ನಾನು ಫೋನ್ ಮಾಡಿ ಕರ್ಸೆ, ಪಾಪ ಅವ್ರು ಬಂದಿದ್ದಾರೆ. ನಮ್ಮ ರಾಜಣ್ಣ ಇದ್ದಾರೆ, ಕೋಆಪರೇಷನ್ ಮಿನಿಸ್ಟರ್ ಇದ್ದಾರೆ,
ಅಧ್ಯಕ್ಷರೇ, ಈಗ
ಕೈ ಚೆಲ್ಲಿದಾರಲ್ರಿ.
ಮಧು ಬಂಗಾರಪ್ಪ ಸಾಕ್, ಸುಧಾಕರ್, ನಾಲ್ಕು ಜನ ಮಿನಿಸ್ಟರ್ ಇದ್ದಾರೆ.
ಅಶೋಕ್, ನಿನ್ಗೆ ಉಳಿದಿರೋದು ಒಂದೇ ದಾರಿ, ರಾಜೀನಾಮೆ ಕೊಟ್ಬಿಡು.
ಯಾರು?
ನೀ ರಾಜೀನಾಮೆ ಕೊಟ್ಟು ಮಂತ್ರಿಯಾಗಿ ಬಂದ್ಬಿಡಿ ಇಲ್ಲಿಗೆ.
ಎಲ್ಲ ಇಡೀ ಸಚಿವ ಸಂಪುಟ ರಾಜೀನಾಮೆ ಕೊಡ್ಬೇಕು.
ರಾಜೀನಾಮೆ ಕೊಡು, ಮಂತ್ರಿಯಾಗಿ ಇಲ್ಲಿಗೆ ಬಾ.
ನಮ್ಗೆ ವಿಪ್ ಅವರ ಟೆನ್ಷನ್ ನೋಡ್ಲಿಕ್ಕೆ ಆಗುದಿಲ್ಲ.
ಬಹಳ ದೊಡ್ಡ ಹಗರಣ ಅಧ್ಯಕ್ಷರೇ ಇದು.
ಅಧ್ಯಕ್ಷರೇ, ವಿಪ್ ಅವರು
ಆಯ್ತು ಆಯ್ತು ಬ್ರದರ್.
ವಿಪ್ಗೆ ರಾಜೀನಾಮೆ, ಮಂತ್ರಿ ನೋಡು ಸ್ಯಾಂಕ್ಷನ್.
ಹೇಳ್ದಾಗೇನೆ ಕಾಂಗ್ರೆಸ್ ಶಾಸಕರು ಶಿಸ್ತು ಕಳ್ಕೊಂಡಿದ್ದಾರೆ, ಸಂಯಮ ಕಳ್ಕೊಂಡಿದ್ದಾರೆ, ಮತ್ತೆ ಸ್ಪೀಕರ್ ಮಾತಿಗೆ ಬೆಲೆ ಕೊಡದೇ ಇರುವಂತ ಸ್ಥಿತಿಗೆ ಬಂದಿದ್ದಾರೆ.
ಅಧ್ಯಕ್ಷರೇ, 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 ಈಗ
ಆ ಆದ್ರಿಂದ ಒಂದು ಹತ್ತು ನಿಮಿಷ ಅಡ್ಜನ್ ಮಾಡಿ
ಈಗ
ಅಧ್ಯಕ್ಷರೇ, ಈಗ
ಅವ್ರನ್ನ ಕೇಳಿ ಶುರು ಮಾಡಿ.
ಇಡಿ ಇಡಿ ಅವರು
ಈಗ
ಸಮಯ ವೇಸ್ಟ್ ಆಗ್ತದೆ, ಕಾಲಪಹರಣ ಆಗ್ತದೆ ಇಲ್ಲಿ.
ಇಡೀ ಒಂದೂರ ಎಂಬತ್ತೇಳು ಕೋಟಿಯಲ್ಲಿ ಹೆಚ್ಚಿನ ಹಣ ಸರಾಯಿ ಖರೀದಿಗೆ ಮಾಡಿದ್ದಾರೆ ಅಂತೇಳಿ ಇಡಿ ಪ್ರೆಸ್ ನೋಟ್ ರಿಲೀಸ್ ಮಾಡಿದೆ.
ಅಲ್ಲ, ಅದು ಇದು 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 ಮುಗಿಲಿಲ್ಲ.